ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಬಸವನ ಧ್ಯಾನ ಹಾಗೂ ಬಸವನ ಪೂಜೆ ಎಂದರೆ ಎಲ್ಲಿಲ್ಲದ ಆನಂದ ಸರ್ವರಿಗೂ. ಏಕೆಂದರೆ ಬಸವೇಶ್ವರರೇ ನಮ್ಮ ಶಕ್ತಿ, ನಮ್ಮ ಪ್ರಾಣ ಹಾಗೂ ನಮ್ಮ ಈಶ್ವರ. ಅವರ ಒಂದು ವಚನವನ್ನು ಹಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ತನಗೆ ಮುನಿಯುವವಗೆ ತಾಮುನಿಯಲೇ ಕೈಯ, ತನಗೆ ಮುನಿಯುವವಗೆ ತಾಮುನಿಯಲೇ ಕೈಯ, ತನಗಾದ ಹಾಗೇನು, ತನಗಾದ ಹಾಗೇನು, ಅವರಿಗಾದ ಛೇಗೇನು, ತನಗೆ ಮುನಿಯುವವಗೆ ತಾಮುನಿಯಲೇ ಕೈಯ. ತನುವಿನ ಕೋಪ ತನ್ನ, ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ತನಗೆ ಮುನಿಯುವವಗೆ ತಾಮುನಿಯಲೇ ಕೈಯ. ಮನದೊಳಗಣ ಕಿಚ್ಚು ತನ್ನ ಮನ ಸುಟ್ಟಲ್ಲದೆ ನೆರಮನೆಯ ಸುಡದು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ನೀರಿಗೆ ನೈಗೆ ಶೃಂಗಾರ, ನೀರಿಗೆ ನೈದಿಗೆ ಶೃಂಗಾರ, ಗಗನಕ್ಕೆ ಚಂದ್ರಮ ಶೃಂಗಾರ, ಗಗನಕ್ಕೆ ಚಂದ್ರಮ ಶೃಂಗಾರ, ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಗಳೇ ಶೃಂಗಾರ, ಸಮುದ್ರಕ್ಕೆ ತೆರೆಗಳೇ ಶೃಂಗಾರ, ನೀರಿಗೆ ನೈದಿಲೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನೀರಿಗೆ ನೈದಿಲೆ ಶೃಂಗಾರ. ನಮ್ಮ ಕೂಡಲ ಸಂಗಮ ದೇವರ ನೊಸಲಗೆ, ನಮ್ಮ ಕೂಡಲ ಸಂಗಮ ಶರಣರ ನೊಸಲಿಗೆ, ವಿಭೂತಿಯೇ ಶೃಂಗಾರ, ವಿಭೂತಿಯೇ ಶೃಂಗಾರ, ವಿಭೂತಿಯೇ ಶೃಂಗಾರ.
ಪರಶಿವಮೂರ್ತಿಯವರು ಗಂಟ ಕೋಲಿನ ಮಾತ ವಚನ ಆಡಿದ ಅವರಿಗೆ ಗ್ರಾಮದ ಪರವಾಗಿ, ಬಸವದ ಪರವಾಗಿ ತಮಗೆಲ್ಲ ಶರಣಾರ್ಥಿಗಳು. ಸನ್ಮಾನ ಪತ್ರ ಓದುವವರು ಶಿಕ್ಷಕರು. ಸೊ ಬನ್ನಿ, ನಿಮ್ಮ ಶ್ರೀಮತಿ ಕರಿ ಶ್ರೀಮತಿ ಒಂದು ಕಡೆ.
ಕ್ರಮವಾಗಿ.
ಹೋದ್ರಾಡಿ ಒಂದು.
ಇಲ್ಲಿ ಬನ್ನಿ ಬೆಳಿಗ್ಗೆ.
ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಬಸವದರು ಮಹಾಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮದ ಅಡಿಯಲ್ಲಿ ಈ ದಿನ ಶ್ರೀಮತಿ ಪಾರ್ವತಮ್ಮ ಮತ್ತು ಶರಣ ಪರಮೇಶ್ವರ್ ಅವರಿಗೆ ಅಭಿನಂದನಾ ಪತ್ರವನ್ನು ಸಮರ್ಪಿಸುತ್ತೆ ಸಮರ್ಪಿಸಲಾಗುತ್ತೆ. ಎಂಬತ್ತೇಳನೇ ಮಹಾಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿ ಅಕ್ಕಮ್ಮನಕೊಪ್ಪಲು ಗ್ರಾಮದ ನಿವಾಸಿ ಶರಣಿ ಶ್ರೀಮತಿ ಪಾರ್ವತಮ್ಮ ಮತ್ತು ಶರಣ ಪರಮೇಶ್ವರ್ ಪಿ ಶರಣ ಶಾಂತಪ್ಪ ಬಸವ ಕೇಂದ್ರದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಬಸವ ಕೇಂದ್ರದ ಪ್ರತಿನಿಧಿ ಹಾಗೂ ದಾಸೋಹ ದಾನಿಗಳು, ನೀವುಗಳು ಬಸವ ತತ್ವ ಪ್ರಚಾರ.
ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನು ಮನ ಧನದಿಂದ ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈಂಕರ್ಯವನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯ ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರದ ವತಿಯಿಂದ ಇವರ ಗ್ರಾಮದಲ್ಲೇ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ.
ಓ ಹೇಳಿ. ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಗುರು ಬಸವಲಿಂಗಾಯ ನಮಃ.
ಶ್ರೀ
ಸೆಲ್ಫಿ ತಗೋಬಾರ್ದು, ತಗೋತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವ್ರ ಕೈಲಿ ಕೊಡು ಹಾಕ್ಲಿ.
ನೀವು ಹಾಕಿ ಅವರಿಗೆ. ಈ ಹೇಳಿ ಹೇಳ ಹೇಳಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕುಂತ್ಕೊಳ್ಳಿ ಕುಂತ್ಕೊಳ್ಳಿ ಶಂಕರ, ಕುಂತ್ಕೊಳ್ಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಎಲ್ಲ ಎಲ್ಲ ಜೋರಾಗಿ ಹೇಳಿ ಎಲ್ಲ. ತಂದೆ ನೀನು,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ
ತಾಯಿ ನೀನು, ಬಂಧು ನೀನು, ಬಳಗ ಹೇಳಿ, ಬಳಗ ನೀನು,
ಬಳಗ ನೀನು,
ನೀನು,
ನೀನಲ್ಲದೆ
ನೀನಲ್ಲದೆ
ನೀನಲ್ಲದೆ ಮತ್ತಾರು
ಮತ್ತಾರು ಇಲ್ಲವಯ್ಯ,
ಇಲ್ಲವಯ್ಯ.
ಇಲ್ಲವಯ್ಯ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು
ಕೂಡಲ ಸಂಗಮ ದೇವ, ಹಾಲಲ್ಲದ್ದು,
ಹಾಲಲ್ಲದ್ದು
ನೀರಲ್ಲದ್ದು
ನೀರಲ್ಲದ್ದು,
ನೀರಲ್ಲದ್ದು, ನಿಮ್ಮ
ನೀರ ನಿಮ್ಮ ಧರ್ಮ, ನಿಮ್ಮ ಧರ್ಮ,
ನಿಮ್ಮ ಧರ್ಮ, ನಿಮ್ಮ ಧರ್ಮ,
ನಿಮ್ಮ
ಲಿಂಗಪತಿ, ಶರಣಸತಿ, ಜಯ ಬಸವೇಶ, ಶರಣಾರ್ಥಿಗಳು, ಸಕಲ ಜೀವಾಂತರಿಗೂ ಲೇಸಾಗಲಿ, ವಿಶ್ವಕ್ಕೆ ಕಲ್ಯಾಣವಾಗಲಿ, ಇವರ ಬದುಕು, ಜೀವನ ಸುಖವಾಗಲಿ, ಇವ- ಇವರ ವೈರಿಗಳಿಗೆ, ಬಂಧುಗಳಿಗೆ, ಶುಭವಾಗಲಿ, ಶರಣ ಶರಣಾರ್ಥಿಗಳು.
ಲಿಂಗಪತಿ, ಶರಣಸತಿ, ಜಯ ಬಸವೇಶ, ವಿಶ್ವಕ್ಕೆ ಕಲ್ಯಾಣವಾಗಲಿ, ಇವರ ಬದುಕು, ಜೀವನ, ಸುಖವಾಗಲಿ, ಇವರ ವೈರಿಗಳಿಗೆ, ಬಂಧುಗಳಿಗೆ, ಶುಭವಾಗಲಿ, ಶರಣು ಶರಣಾರ್ಥಿಗಳು.
ಓಂ ಶ್ರೀ
ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಸವಣ್ಣವರು ಒಂದು ಕಲ್ಯಾಣ, ಒಂದು ಧರ್ಮ ಕಟ್ಟಿ ನಮಗೆಲ್ಲ ಇವತ್ತು ನಮಗೆ ಪು ನಮಗೆಲ್ಲ ಪುಣ್ಯ ಆಗಿದೆ. ಲಿಂಗಾಯತ ಧರ್ಮ ಅಂದರೆ ದೊಡ್ಡ ಪವಿತ್ರವಾದ ಧರ್ಮ.
ಒಂದು ಕಡೆ ಹೇಳ್ತಾರೆ ಯಾರು ಹಲಮಾಪ್ರಭುಗಳು ಬಸವಣ್ಣ ಕೊಂಡಾಡಿದ್ದಾರೆ. ಹಾದಿಯಲ್ಲಿ ಬಸವಣ್ಣ ನುತ್ಪತ್ತಿಯಾದ ಕಾರಣ ನಾಗಲೋಕದ ನಾಗಗಣಗಳಿಗೂ ಬಸವಣ್ಣ ಪ್ರಸಾದ, ಮತ್ತೆ ಲೋಕದ ಮಹಾಗಣ ಗಣ ಗಣ ಬಸವ ಪ್ರಸಾದ, ಗುಹೇಶ್ವರ ಗುಹಸಿಂಹ ಎನೆಗೂ ನಿನಗೂ ಬಸವಣ್ಣ ಪ್ರಸಾದ ಅಂತ ಬಸವಣ್ಣವರು ಒಂದು ಮಹಾಮನೆ. ಮಹಾ ಮಹಾಮನೆ ಗೊತ್ತ ನಿಮಗೆಲ್ಲ? ಮಹಾಮನೆ ಅಂದರೆ ಹೇಳಿ, ಗೊತ್ತಿಲ್ಲವ? ಮಹಾಮನೆ ಅಂದರೆ ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಮಹಾಮನೆ ನಿರ್ಮಾಣ ಮಾಡಿದ್ರು. ಒಂದು ದಿನಕ್ಕೆ ಒಂದು ಲಕ್ಷದ ಮೇಲೆ ತೊಂಬತ್ತು ಸಾವಿರ ಗಣ ಗಣಗಳಿಗೆ ದಾಸೋಹ ನೀಡ್ತಿದ್ರು. ಎಲ್ಲ ಸಮಾಜ ಬಂದು ಆ ಮಹಾಮನೆಗೆ ಅವರಿಗೆ ದಾಸೋಹ ಕೊಡ್ತಿದ್ರು. ಎಲ್ಲ ಇಪ್ಪತ್ತೊಂದು ಸಮಾಜದವರು, ಒಬ್ಬರ ಇಪ್ಪತ್ತೊಂದು ಸಮಾಜದವರು. ನಮಗೆ ಬಸವಣ್ಣ ಲಿಂಗ ಕೊಟ್ಟರು. ಅದು ಮುಂಚಿತವಾಗಿ ನಮಗೆ ಲಿಂಗನೇ ಇಲ್ಲ. ಅವ್ರು ಕೊಟ್ಟ ನಮಗೆಲ್ಲ ಕೋಳಿಗೆ ಲಿಂಗವನ್ನು ಕೊಟ್ಟರು. ನಾವು ಲಿಂಗ ಪೂಜೆ ಮಾಡಿಗೆ ಆರು ಇಂಚ್ ಲಿಂಗ ಪೂಜೆ ಮಾಡಬೇಕು, ಗೊತ್ತಾಯ್ತಾ? ಗುರುಪಾದಕ ಲಿಂಗವ ಜಂಗಮ ಪಾದಕ. ಆ ಮಹಾಮನೆಯರಲ್ಲಿದ್ದವರು ಬಸವೇಶ್ವರರು ಹಲಮ ವಿಚಾರ ತಿಳ್ಕೋಬೇಕು. ನಿಮ್ಮಲ್ಲಿ ಒಂದು ಬಸವ ಕೇಂದ್ರ ಆಗಿದೆ. ಓಲ್ಡ್ ಬಸ ಒಂದು ಭಾಷೆ ಮಾನವ ಭಾಷೆಗಳು ಆರು ತಿಂಗಳಾಗದೆ ನಾನು ಸ್ವಲ್ಪ ತಂದು ಕೊಡ್ತೀನಿ. ಎಲ್ಲ ಸಂಘಟನೆ ಮಾಡಿ ಎಲ್ಲ ಎಲ್ಲ ಒಂದಾಗಿ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಯಾರೇ ಬಂದ್ರು ಶರಣು ಬನ್ನಿ ಶರಣಾರ್ಥಿ ಅಂತ ಹೇಳಿ ಹೇಳಿ
ನೀವು ಇನ್ನೊಂದು ಮೂರ್ನಾಲ್ಕು ದಿವಸದೊಳಗೆ ತಂದ್ಕೊಬಿಡು.
ಶರಣು ಬನ್ನಿ ಶರಣಾರ್ಥಿ.
ಶರಣಾರ್ಥಿ ಹೇಳಬೇಕು.
ಶರಣಾರ್ಥಿಗಳು.
ಹಂಗದು ಅದು ನಮ್ಮ ಅಜ್ಞಾನ ಸುಜ್ಞಾನ ಏಳುವ ಪದಗಳು, ಗೊತ್ತಾಯ್ತಾ? ಹಾಂ, ಇನ್ನೊಬ್ಬರು ಏಳ ಇವರು ಅಲ್ಲ ಹಲಮಕ್ಕಳೇ. ಗುರುವಂದೇನು ಗೊತ್ತು? ಶಿವ ಗುರುವೆಂದು ಬಲ್ಲಾದಿನ ಗುರು, ಶಿವ ಲಿಂಗವೆಂದು ಬಲ್ಲಾದ ಗುರು, ಶಿವ ಆಚಾರವೆಂದು ಬಲ್ಲಾದ ಗುರು, ಶಿವ ಪ್ರಸಾದವೆಂದು ಬಲ್ಲಾದ ಗುರು. ಇಂತಿ ಪಂಚವಿಧಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನೆಗೆ ಜಗವೆಲ್ಲ ಗುರು ಕಾಣ ಗುಹೇಶ್ವರ.
ವಿಡಿಯೋ ಮಾಡಿ, ಸರಿಯಾಗಿ ಮಾಡು.
ಗುರುಹಿರಿಗೆ ಗೌರವ ಕೊಡಿ, ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡಿ.
ಮಾಡ್ತಾರೆ.
ನೀವು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡಿದರೆ ಅವರು ಮುಂದಕ್ಕೆ ಕಷ್ಟ. ನಿಮ್ಮ ಮನೆ ಮಕ್ಕಳಿಗೆ ಮನೆ ತಂದೆ ತಾಯಿಗಳು ಬೈಬೇಡಿ, ಬಿಡಿ ಸೇಯಬೇಡಿ, ಕುಡಿಬೇಡಿ. ಕುಡಿ ಕುಡಿಲ್ಲ ಹೇಳ್ತದ್ರು, ಹಾಂ, ಕುಡಿಬೇಡಿ. ಯಾಕಂತ ನೀವು ಇಲ್ಲಿ ಹೋದ್ರೆ ಮಕ್ಕಳಿಗೆ ಅದೇ ಥರ ನಮ್ಮಪ್ಪ ಬೈತಾರೆ, ಅವ್ರು ಕಲಿತಾರೆ. ಬಿಡಿಸಿದೆ ಬಿಡಿಸೆ ಮಕ್ಕಳು ಬಿಡಿ ತಸ್ಕೋಬೇಡಿ ಬಿಡಿಯ. ಹಾಗೆ ಲಿಂಗವಂತರು ಕಿವಿಗೆ ಹೂವು ಹಾಕ್ಬಾರ್ದು. ಲಿಂಗ ಪೂಜೆ ಮಾಡ್ತಾರೆ, ಜೋಗ ಹಾಕೊಳ್ಳಿ, ಜೋಗ ಹಾಕೊಳ್ಳಿ. ಲಿಂಗ ಅಂದರೆ ಒಂದು ಆರು ಇಂಚು ನೋಡಿ. ಈ ಲಿಂಗನ ಪೂಜೆ ಮಾಡಿದ್ರೆ ಆಲ್ಟ್ ಬರಬೇಕು. ಅರ್ಧ ಕಣ್ಣು ಮುಚ್ಚ ಮುಚ್ಚಿಕೊಂಡು ನಾವು ನೋ ಲಿಂಗ ನೋಡಬೇಕು.
ನೋಡುವುದು, ಮಾಡುವುದು, ಕೊಡುವುದು, ಗೊತ್ತಾಯ್ತಾ? ನಾವು ನೋಡ್ತೀವಿ, ಮಾಡುವ, ನಾವೇನು ಮಾಡ್ತೀವಿ, ಕೊಡು ನಮ್ಗೆ. ನಿನ್ನೊಳಗೆ ದೇವಿದ್ದಾನೆ, ನನ್ನೊಳಗೆ ದೇವಿದ್ದಾನೆ, ಇನ್ನೆಲ್ಲೂ ದೇವ್ರು ಸಿಕ್ಕಿಲ್ಲ. ನಾವೇ ಪರಮಾತ್ಮ. ಹಸಿದೆ ಬಂದವರಿಗೆ ಅನ್ನ ಕೊಡೋ ಕೊಡ್ತಾರೋ ಅದೇ ನಿಜವಾದ ಪರಮಾತ್ಮ ಕೊಟ್ಟಂಗೆ. ಹಸಿದೆ ಬಂದವರಿಗೆ ವರ್ಷಕ್ಕೂ ಮಾಡಿ ಒಂದು ಬಸವ ಜಯಂತಿ ಮಾಡಿ, ಶ್ರೀ ಕುಮಾರ ಜಯ ಜಯಂತಿ ಮಾಡಿ, ಒಳ್ಳೆಯವ್ರನ್ನ ಪ್ರವಚನ ಕರೆಸಿ ಒಂದು ಅರಿವು ಆಚಾರ. ಹೆಣ್ಣು ಮಕ್ಕಳಿಗೆ ಫಸ್ಟ್ ಕೊಡ್ತದೆ ಬಸವಣ್ಣವರು ಮೊಟ್ಟ ಮೊದಲು. ಅದರಲ್ಲಿ ಹೇಳಿದ್ದಾರೆ ಯಾರು ಗೊತ್ತಾ? ಸಿದ್ಧವನ ತಾಮಾಡಿ ಹೆಣ್ಣು ತನ್ನ ತಲೆನೇರಿತು, ತಾಮಾಡಿ ಹೆಣ್ಣು ತನ್ನ ತೊಡೆನೇರಿತು, ತಾಮಾಡಿ ಹೆಣ್ಣು ನಾಡಿ ಎದಿನೇರಿತು, ತಾಮಾಡಿ ಹೆಣ್ಣು ಬ್ರಹ್ಮಣ ಬ್ರಹ್ಮಣ ನಾಡಿನೇರಿತು. ಇದೂ ಕಾರಣ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಹೆಣ್ಣು ಲೋಕದ ಮೂರ್ತಿ, ಲೋಕದ ಕಣ್ಣವ. ಯಾಕಂದರೆ ಹೆಣ್ಣಿಲ್ಲದೆ ನಾವು ಜಗಕ್ಕೆ ಬೀಳಲ್ಲ. ಹೆಣ್ಣೆ ನಮ್ಮ ಹೆಣ್ಣಿಗೆ ಹೆಣ್ಣಿಗೆ ನಾವು ಗೌರವ ಕೊಡಬೇಕು, ಬೈಬಾರ್ದು ಬೈಬಾರ್ದು. ಹೆಣ್ಣು ಮಕ್ಕಳು ನಮಗೆ ಒಂದು ಲೋಕದ ಮೂರ್ತಿ, ಅವರೇ ನಿಮಗೆ ರೀತಿ ಒಂದು ಬೆಳಕು ಏನ್ರಿ.
ಅಲ್ಲಿ ಇಟ್ಬಿಟ್ಟು ತಗೋ, ಕುತ್ಕೋ.
ಅದು ನಾವು ಈ ಮಹಾಮನೆಯಲ್ಲಿ ನಿಮಗೆಲ್ಲ ಗೊತ್ತಾಗಬೇಕು.
ನೀ ಯಾಕೆ ಒತ್ಕೊಂಡು ನಿಂತಿದೀಯ?
ಹತ್ತು ಹನ್ನೆರಡು ಮಕ್ಕಳಿಗೆಲ್ಲ ಲಿಂಗದೀಕ್ಷೆ ಮಾಡಿ. ಯಾವಾಗ ಒದೆ ಮುಚ್ಚಿದಾಗಿ ಹನ್ನೆರಡು ಹದಿಮೂರು ವರ್ಷದಲ್ಲಿ ಲಿಂಗ ಕೊಡಬೇಡಿ, ಈಗ ಕೊಡಬೇಡಿ. ಲಿಂಗ ಲಿಂಗ ಕೊಡಬಾರ್ದು, ಲಿಂಗ ಕೊಡಬೇಕು.
ಹಿಂದ್ಗಡೆ ಇರೋರು ಕೊಡಪ್ಪ. ಹಿಂದ್ಗಡೆ ಇರೋರು ಕೊಡು.
ಅದನ್ನು ಇಂಥ ಇಂಥ ಬಟ್ಟೆ ಕಟ್ಟಿ, ಇಂಥ ಬಟ್ಟೆ ಇದು ಇಂಥ ಬಟ್ಟೆ ಮಾಡಿ ಕ ಕಳಿಗೆಯಲ್ಲಿ ಪವರ್ ಸಿಗ, ಇದರಲ್ಲಿ ಸೂರ್ಯಕ್ಕೆ ಬಿದ್ದರೆ ನಮಗೆ ಅಂತರಲ್ಲೇ ಮತ್ತು ಪವರ್ ಸಿಗ್ತದೆ. ಈ ಕಳಿಗೆ ಎಲ್ಲ ಕಪ್ಪಾಯ್ತದೆ, ಅದು ಸಿಕ್ಕಲ್ಲ. ಈಗ ಬಟ್ಟೆ ಸಿಕ್ಕರೆ ಆ ಬಟ್ಟೆ ಸೂರ್ಯನಿಗೆ ಬಿದ್ದರೆ ನಿಮ್ಮ ಅಂತರಂಗಕ್ಕೆ ಒಂದು ಪರಿವರ್ತನವಾಗ್ತದೆ, ಜ್ಞಾನೋದಯವಾಗ್ತದೆ. ಅದರಿಂದ ನಾವು ಈ ಮಹಾಮನೆಯಲ್ಲಿ ಕಾರ್ಯ ನೀವೆಲ್ಲ ಬಂದಿದ್ದೀರಿ. ನೀವೆಲ್ಲ ದಿನದಿಂದ ಲಿಂಗ ಪೂಜೆ ಮಾಡಿ. ಲಿಂಗ ಪೂಜೆ ಮಾಡಿದಷ್ಟು ನಿಮಗೆ ಒಂದು ಪರಿವರ್ತನೆ ಜ್ಞಾನೋದಯ ಐತೆ. ಭಸ್ಮ ಹಾಕ್ರಿ, ನಾಚಿಕೆಬೇಡಿ. ಹಾಂ, ವಿದ್ಯಾವಂತರು ಕಲ್ತು ಇವೆಲ್ಲ ಎಲ್ಲ ಬಂದಿದ್ದೀರಿ. ನಿಮ್ಮಂಥ ಯುವಕರಿಗೆ, ಅಜ್ಜಿಯವರು ಎಲ್ಲರೂ ಸಹ ಬಂದು ರಾಷ್ಟ್ರ ಸಹ ಭಾಳ ಅಚ್ಚುಕಟ್ಟಾಗಿ ಅಂದ ಚಂದವಾಗಿ ಒಂದು ಒಂದು ಎತ್ತ ಹೋಯ್ತದೆ. ಅವರು ಸಹ ಶರಣಾರ್ಥಿ. ನಿಮಗೆಲ್ಲ ಶರಣು ಶರಣಾರ್ಥಿ. ಒಂದು ಬಸವ ಲಿಂಗ ಎಲ್ಲ ಹಿಂಗೆಲ್ಲ ಕವರ್ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ ಕಡೆಗೆ.
ಕಾಣಿಸ್ತಾರ ನೋಡು ಮಗು. ಸರ್, ನೀವು ನಡ್ರಿ ಸರ್. ಅಯ್ಯಯ್ಯೋ.
ಕ್ಲಾಪ್ ಕೊಡೋ ಕೊಡೆಯ.
ನೋಡಿ, ಮನದೇವ ಕುಲದೇವ ಎನಗೆ ನಿಮ್ಮವರವಯ್ಯ ಧರ್ಮಿಸಲು ಮನಮಿಸಲು ನಯನ ಮೀಸಲು ಎಣ್ಣೆ ಹೆನ್ನ ಕೂಡಲ ಸಂಗಮದೇವ ನಿಮ್ಮ ಶರಣಂಗೆ ಜಯ ಬಸವೇಶ ಶರಣಾರ್ಥಿಗಳು ಕರ್ನಾಟಕದ ಜಗದ್ಗುರು ಶ್ರೀಮ ಮಹಾರಾಜ್ ಮುರುಘರಾಜೇಂದ್ರ
ಮನದೇವ ಕುಲದೇವ ಎನಗೆ ನಿಮ್ಮವರಯ್ಯ ಮನಮೀಸಲು ನಯನ ಮೀಸಲು ಎಣ್ಣೆಯನ್ನ ಕೂಡಲ ಸಂಗಮದೇವ ನಿಮ್ಮ ಶರಣರಿಗೆ ಜಯ ಬಸವೇಶ ಶರಣಾರ್ಥಿಗಳು ಕರ್ನಾಟಕದ ಜಗದ್ಗುರು ಶ್ರೀಮನ್ ಮಹಾರಾಜ್ ಮಹಾಸ್ವಾಮಿಗಳಿಗೆ ಶರಣಾರ್ಥಿಗಳು ವಿವಿಧ ದಾಸೋಹ ಮೂರ್ತಿಗಳ ಸಿದ್ಧಗಂಗಾ
ಶರಣಾರ್ಥಿಗಳು ವಿವಿಧ ದಾಸವ ಮೂರ್ತಿಗಳ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮೀಜಿಗಳಿಗೆ
ಶಿವಕುಮಾರ ಮಹಾಸ್ವಾಮಿಗಳಿಗೆ ಭಕ್ತಿಯಿಂದ ಶರಣಾರ್ಥಿಗಳು
ಭಕ್ತಿಯಿಂದ ಶರಣಾರ್ಥಿಗಳು ಜಂಗಮ ದಾಸ ಮೂರ್ತಿಗಳಾದ ಗುರುಮಲ್ಲೇಶ್ವರ ಗುರುಮಲ್ಲೇಶ್ವರ ಮಹಾಸ್ವಾಮಿಗಳಿಗೆ ಶರಣಾರ್ಥಿಗಳು ಶರಣ ಲಿಂಗೈಕ್ಯ ಕಂಬಳಿ ಕಂಬಳಿ ಮಠದ ಮಲ್ಲನ ಮೂಲೆ ಚನ್ನ ಬಸವೇಶ್ವರವರಿಗೆ ಶರಣಾರ್ಥಿಗಳು ಧರ್ಮಕ್ಕೆ ಜ- ಜಯವಾಗಲಿ ಸಕಲ ಜೀವಾಂತರಿಗೂ ಲೇಸಾಗಲಿ.
ಜಂಗಮ ದಾಸೋಹ ಗುರುಮಲ್ಲೇಶ್ವರ ಮಹಾಸ್ವಾಮಿಗಳಿಗೆ ಶರಣಾರ್ಥಿಗಳು ಶರಣ ಲಿಂಗೈಕ್ಯ ಕಂಬಳಿ ಮಠದ ಮಲ್ಲನ ಮೂಲೆ ಚನ್ನಬಸವೇಶ್ವರರಿಗೆ ಶರಣಾರ್ಥಿಗಳು ಶಿವಧರ್ಮಕ್ಕೆ ಜಯವಾಗಲಿ. ಸಕಲ ಜೀವಾಂತರಿಗೂ ಲೇಸಾಗಲಿ.
ಅಕ್ಕಮಕೊಪ್ಪಲು ಲಿಂಗ ಭಕ್ತರಿಗೆ ಪುಟಾಣಿ ಮಕ್ಕಳಿಗೆ ತಾಯಂದಿರಿಗೆ ಮಹಾಮನಿಯ ಆ, ಶರಣರಾದ ಪಾರ್ವತಮ್ಮ ಪರಮೇಶ್ವರಿಗೆ ಆ ತಾಯಿ ತಂದೆ ತಂದೆ ತಾಯಿಯವರಿಗೂ ಶುಭವಾಗಲಿ.
ಅಕ್ಕಮಕೊಪ್ಪಲು ಲಿಂಗ ಭಕ್ತರಿಗೆ ಮಕ್ಕಳಿಗೆ ತಾಯಂದಿರಿಗೆ ಮಹಾಮನಿಯ ಶರಣರಾದ ಪಾರ್ವತಮ್ಮ ಪರಮೇಶ್ವರರಿಗೆ ತಂದೆ ತಾಯಿಗಳು ಶುಭವಾಗಲಿ.
ಶರಣಾರ್ಥಿಗಳು.
ಶರಣಾರ್ಥಿಗಳು.
ಮಂಗಳಾಡಿ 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 ಈಗ.
ಕೂಡಲ ಸಂಗಮ ದೇವರಿಗೆ ಸೆರಗೊಡ್ಡಿ ಬೇಡುವೆ, ಹಾಡುವೆ ಬೇಡುವೆ, ಹಾಡುವೆ ಬೇಡುವೆ ದೇವರಿಗೆ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.